ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆಗಿ ಅನೇಕ ಜನ ಮಂತ್ರಿಗಳು ಸೇರಿ ಐದು ಗ್ಯಾರಂಟಿ ನಿಮಗೇನು ಹೇಳಿತ್ತು, ಆ ಐದು ಗ್ಯಾರಂಟಿ ಇವತ್ತು congress ಪಕ್ಷದ ಸರ್ಕಾರ ಕರ್ನಾಟಕದಲ್ಲಿ ಕೊಟ್ಟಿದೆ. ಆದರೆ ಮೋದಿ ಅವ್ರ ಗ್ಯಾರಂಟಿ ಏನು? ಮೋದಿ ಅವ್ರ ಗ್ಯಾರಂಟಿ ಇತ್ತು, ನಾನು ಹೊರದೇಶದಿಂದ ಕಪ್ಪು ಹಣ ತಂದು congress ನವರು ಒಯ್ದಿಟ್ಟಿದ್ರು, ಬೇರೆ ಬೇರೆ ಶ್ರೀಮಂತರು ಒಯ್ದಿಟ್ಟಿದ್ರು. ಆ ಎಲ್ಲ ಹಣ ನಾನು ವಾಪಸ್ ತಂದು ನಿಮ್ಮ ಎಲ್ಲರಿಗೆ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿದ್ರೋ ಇಲ್ಲೋ? ಇದು ಮೋದಿ ಹೇಳಿದ್ದು. ನಿಮ್ಮ ಮುಟ್ಟಿದೇನಾ? ಇಲ್ಲ. ಮೋದಿ ಹೆಂಗ್ ಸುಳ್ಳಾಡ್ತಾರೆ ಚೀಫ್ ಮಿನಿಸ್ಟರ್, Prime ಮಿನಿಸ್ಟರ್ ಅವರು. ನಮ್ ಚೀಫ್ ಮಿನಿಸ್ಟರ್ ಹೇಳಿದ್ದು ಕೊಡ್ತಾರೆ, ಅವ್ರು ಹೆಂಗ್ ಕೊಡೋದಿಲ್ಲ? ಅದಕ್ಕೆ ನಾನು ಪದೇ ಪದೇ ಹೇಳ್ತೀನಿ, ಮೋದಿಜಿಯವರು ಸುಳ್ಳಿನ ಸರ್ದಾರ. ನಾವು ಏನ್ ನುಡಿತೇವೆ ಅದನ್ನ ಮಾಡಿ ತೋರಿಸ್ತೇವೆ. ಈಗ ನಮ್ಮ ಸರ್ಕಾರ, congress ಸರ್ಕಾರ ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ನಾವು ಕೊಟ್ಟೇವೆ. ಮೋದಿ ಯಾವ ಗ್ಯಾರಂಟಿ? ಒಂದೇ ಒಂದು ಗ್ಯಾರಂಟಿ, ಸುಳ್ಳಾಡೋದು ಒಂದೇ ಗ್ಯಾರಂಟಿ, ಬಾಕಿ ಏನೂ ಇಲ್ಲ. ಮೋದಿ ಅವ್ರು ಏನ್ ಸುಖ ಮಾಡಿದ್ದಾರೆ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಯಾರು ಸಾಥ್ ಮಾತ್ರ ಜನರು ತಗೊಂಡು ಸುಳ್ಳು ಹೇಳಿ ಸುಳ್ಳು ಹೇಳಿ ಸಬ್ಕಾ ಸಾಥ್ ತೋ ಲಿಯಾ, ಲೇಕಿನ್ सबका साथ लेने के बाद सबको बर्बाद कर दिया, सबका सत्यानाश कर दिया। ಆದ್ರೆ ನಾನು ನಿಮ್ಗೆ ಹೇಳ್ತೀನಿ, ಯಾರೇ ಬಂದರೂ ಕೂಡ, ಮೋದಿ ಬರಲಿ, ಆರ್ ಎಸ್ ಎಸ್ ಬರಲಿ, ಯಾವನೇ ಬರಲಿ, ಹಿಂದೂ ಮುಸಲ್ಮಾನರಿಗೆ ಎಂದೂ ಒಡೆಯಕ್ಕೆ ಈ ದೇಶದಲ್ಲಿ ಆಗೋದಿಲ್ಲ, ಸುರ್ಪುರ್ನಾಗೂ ಆಗೋದಿಲ್ಲ, ಶಾಪುರ್ನಾಗೂ ಆಗೋದಿಲ್ಲ. ಅವರೆಲ್ಲರೂ ಕೂಡ ಅಣ್ಣ ತಮ್ಮ ಇದ್ದಂಗಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ನಿಮಗೆ ಗೊತ್ತಿದೆ, ಅಲ್ಲಿ ಒಡಕ್ ಹುಟ್ಟಿಸ್ಬೇಕಂತ ಸಾಧ್ಯ ಇಲ್ಲಪ್ಪ. ಇದು ಆರ್ ಎಸ್ ಎಸ್ ಮಂದಿ ಇಲ್ಲ ಇಲ್ಲಿ. ಇಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಕ್ಕಂಥ ಜನ ಇದ್ದಾರೆ. ಇಲ್ಲೇನು ಆರ್ ಎಸ್ ಎಸ್ ನವ್ರು ಬರೇ ಬಗ್ಲಿಕ್ ಚೀಲ ಹಾಕೊಂಡು ಮನೆ ಮನೆಗೆ ಹೋಗಿ ಒರೆಸ್ತಕ್ಕಂಥ ಕೆಲಸ ಮಾಡಲ್ಲ. ಆದ್ರೆ ಭೂ ಸುಧಾರಣೆ ಅಂತ ಕಾನೂನು ತಂದು ಇಂದಿರಾ ಗಾಂಧಿ ಅವರು ಬಡವರಿಗೆ ಜಮೀನು ಹಂಚಿದ್ರೆ ಹೊರತಾಗಿ ಯಾರಲ್ಲಿಂದ ಕಿತ್ಕೊಳ್ಳಿಲ್ಲ. ಕಾನೂನು ಪ್ರಕಾರ ಭೂ ಸುಧಾರಣೆ ಕಾನೂನು ಮಾಡಿ ಜಮೀನು ಬಡವರಿಗೆ ಹಂಚಿದ್ರು. ಆದ್ರೆ ಈಗ ಮೋದಿ ಮುಂಜಾನೆ ಹಿಡಿದು ಸಂಜೆ ತನ ಸುಳ್ಳು ಹೇಳಿ ಹೇಳಿ ನಿಮ್ ಜಮೀನು ಕಿತ್ಕೊಳ್ತಾರೆ, ನಿಮ್ ಮನೆ ಕಿತ್ಕೊಳ್ತಾರೆ, ನಿಮ್ಮ ಬಂಗಾರ ಕಿತ್ಕೊಳ್ತಾರೆ, ನಿಮ್ಮ ಒಡವೆ ಕಿತ್ಕೊಳ್ತಾರೆ, ನಿಮ್ಮ मंगल सूत्र तक नहीं छोड़ेंगे। अरे तुम क्या, तुम्हारा कोई ऊपर वाला है तो भी मंगल सूत्र नहीं छीनेगा, नहीं छीने देंगे। और हम लड़ेंगे अगर कोई ऐसा करता है। लेकिन झूठ मत बोलो, ಸುಳ್ಳಾಡಬೇಡಿ. ಸುಳ್ಳಾಡಿ ಬದುಕ ಕೆಲಸ ನೀವು ಮಾಡಿದ್ರೆ ಮುಂದೆ ನಿಮಗೆ ಪಾಠ ಕಲಿಸ್ತಾರೆ ಜನ. ನಮ್ಮ ಸರ್ಕಾರ ಬಂದಾಗ, ನಮ್ಮ ಒಕ್ಕೂಟದ ಸರ್ಕಾರ ಬಂದಾಗ ನಾವು ಐದು ನ್ಯಾಯಗಳು, ಇಪ್ಪತ್ತೈದು ಗ್ಯಾರಂಟಿಗಳು ಬಡವರಿಗಾಗಿ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಇವತ್ತು ಹೇಳ್ತೀನಿ. ಮೊದಲನೇದಾಗಿ ಮಹಿಳಾ ನ್ಯಾಯ, ಮಹಿಳೆಯರಿಗೆ ನ್ಯಾಯ ಕೊಡ್ತಕ್ಕಂಥದ್ದು. ಅದು ಏನು ಅಂದ್ರೆ ಮಹಾಲಕ್ಷ್ಮಿ. ಪ್ರತಿ ಹೆಣ್ಣು ಮಕ್ಕಳಿಗೆ ಯಾವ ಮನೆಯಲ್ಲಿ ಯಜಮಾನ್ತಿ ಇರ್ತಾಳೆ ಅವಳ ಅಕೌಂಟ್ನಲ್ಲಿ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಾವು ಹಾಕ್ತೇವೆ. ಎಷ್ಟು? ಒಂದು ಲಕ್ಷ ರೂಪಾಯಿ. ಇದು ಏನು ಮುಸಲ್ಮಾನಿಗೆ ಹೋಗ್ತದೆ? ಇದು ಎಲ್ಲರಿಗೆ ಕೊಡ್ತೇವೆ. ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಸಿಖ್ ಇರಲಿ, ಇಸಾಯಿ ಇರಲಿ, ಬುದ್ಧಿಸ್ಟ್ ಇರಲಿ, ಜೈನ್ ಇರಲಿ, ಎಲ್ಲ ಹೆಣ್ಮಕ್ಳಿಗೆ ಕೊಡ್ತೇವೆ. ಏನು ಜಿ ಎಸ್ ಟಿ ಹಾಕಿದಾರೋ ಆ ಜಿ ಎಸ್ ಟಿಯನ್ನ ನಾವು ತೆಗೆದು ಹಾಕ್ತೇವೆ. ನಾನು ಘೋಷಣೆ ಮಾಡ್ತಾ ಇದ್ದೇನೆ, ನಮ್ಮ ಒಕ್ಕೂಟದ ಸರ್ಕಾರ ಬಂದ ಮೇಲೆ ನರೇಗಾದಲ್ಲಿ ಪ್ರತಿದಿನ ನಾಲ್ಕುನೂರು ರೂಪಾಯಿ ನಾವು ಕೊಡ್ತೇವೆ. ನೂರು ದಿವಸ ಕೆಲಸ ಕೊಡ್ತೇವೆ. ಆದ್ರೆ ಬರಗಾಲದಂತ ಸಮಯ ಬಂದರೆ ನಾವು ನೂರ ಐವತ್ತು ದಿವಸ ಕೂಡ ಕೊಡ್ತೇವೆ.
ಈ ಕೆಲಸ ನಾವು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರಿಗೆ ನಾನು ಕೇಳಿಕೊಳ್ತೇನೆ, ಈ ಸಾರಿ ನೀವು congress ಪಾರ್ಟಿಗೆ ಮತವನ್ನ ಕೊಟ್ಟು, ಹಸ್ತಕ್ಕೆ ಮತವನ್ನ ಕೊಟ್ಟು ಭಾರಿ ಬಹುಮತದಿಂದ ಆರಿಸ್ಕೊಡ್ಬೇಕು ಅಂತ ನಾನು ಕೇಳ್ತೀನಿ. ಆರಿಸ್ಕೊಡ್ತೀರಾ? ಈ ಕಡೆ ಯಾಕೋ ನಾರಾಜಿದ್ದಾರೆ ಜನ. ದಯವಿಟ್ಟು ಹಸ್ತಕ್ಕೆ ಹಸ್ತಕ್ಕೆ ಮತ ಕೊಟ್ಟು ನಮ್ಮ ಅಭ್ಯರ್ಥಿಗಳಿಗೆ ತಾವು ಗೆಲ್ಲಿಸ್ಬೇಕು ಅಂತ ಹೇಳಿ ನಿಮಗೆ ನಾವು ಕಳಕಳಿಯಿಂದ ಕೇಳ್ತೇನೆ. ನಾ ಹೇಳ್ತೀನಿ, ಮೋದಿ ಹಟಾವ್, ದೇಶ್ ಬಚಾವ್. ಮೋದಿ ಹಟಾವ್, ಮೋದಿ ಹಟಾವ್, ಮೋದಿ ಹಟಾವ್. ಜೈ ಹಿಂದ್, ಜೈ ಹಿಂದ್.
News twenty four Bharath, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ.